So hi ಎಲ್ಲ everyone, welcome back to Thaja Street Food. ಗುರು, ತುಂಬ ದಿನ ಆದಮೇಲೆ ಒಂದು ಹೋಟೆಲ್ ಹತ್ರ ನೀವು ಮದುವೆ ಮನೆಯಲ್ಲಿ ಚೇರ್ ಚೇರ್ಗೆ ಹಿಂದ್ಗಡೆ ನಿಂತಿರ್ತಾರಲ್ಲ ಊಟ ಮಾಡೋದನ್ನೇ ಕಾಯ್ಕೊಂಡು, ಸೊ ಆ ಥರ ಈ ಹೋಟ್ಲಲ್ಲಿ ಕೂಡ ನಿಮಗೆ ಚೇರ್ಗೆ ಕಾಯ್ಕೊಂಡಿರ್ತಾರೆ ಜನ. ಮಧ್ಯಾಹ್ನ ಆದರೆ ಈ ಕಡೆ ಸುತ್ತಮುತ್ತ I T crowd ಅಲ್ವಾ, ಸ್ವಲ್ಪ ಎಂಪ್ಲಾಯೀಸ್ ಜಾಸ್ತಿ ಇಲ್ಲ, ಮಧ್ಯಾಹ್ನ ಸಿಕ್ಕಾಪಟ್ಟೆ ಇಲ್ಲಿ ಸಿಗುವಂಥ ಒಂದು ಊಟಕ್ಕೆ ಬೇಡಿಕೆ ಜಾಸ್ತಿ. Donne biryani mane ಅಂತ ಹೇಳ್ಬಿಟ್ಟು ಇಂದಿರಾನಗರಲ್ಲಿ ಇರೋದು. ಲೊಕೇಶನ್ ನೀವು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಾವು ಕೂಡ ವೆಯ್ಟ್ ಮಾಡ್ತಿದ್ದೀವಿ ಅವಾಗಿಂದ ಜಾಗ ಇಟ್ಕೊಳ್ಳೋದಕ್ಕೆ, ಜಾಗ ಸಿಗ್ಲಿಲ್ಲ ಕೊನೆಗೂ. ಈಗ ಹೋಗ್ಬಿಟ್ಟು ಚೇರಿಂದ ನಿಂತ್ಕೋಬೇಕು. ಸೊ ಬನ್ನಿ ಹೋಗೋಣ. ಚಿಲ್ಲಿ ಚಿಕನ್,
ಚಿಲ್ಲಿ ಚಿಕನ್,
ಓಹೋ ಗಟ್ಟಿ ಗ್ರೇವಿ, ಸೂಪರ್. ಇದು
ಪೆಪ್ಪರ್ ಚಿಕನ್ ಇದು.
ಇದು ಗ್ರೇವಿ ಥರ
ಹಾಂ, semi gravy.
Chicken. Okay, lollipop.
ಹಾಂ, lollipop.
So mutton biryani ಬೇಕಾದ್ರೆ ಮಟನ್ ಪೀಸ್ ಹಾಕ್ತೀರಾ, ಚಿಕನ್ ಬಿರಿಯಾನಿ ಬೇಕಾದ್ರೆ ಚಿಕನ್ ಪೀಸ್ ಹಾಕ್ತೀರಾ? ಹಿಂಗೆ ಚಿಕನ್ ಬಿರಿಯಾನಿಗೆ ಈ ಪೀಸ್ ಹಾಕ್ಕೊಡ್ತೀರಾ, ಚಿಕನ್ ಪೀಸು.
ಹಾಂ,
ಆಲ್ರೆಡಿ ಇದು ಹೆಂಗೆ ಕುಷ್ಕದಲ್ಲಿ ರೆಡಿ ಆಗಿರೋದೇನಾ?
ಇಷ್ಟೇ ರೆಡಿ ಆಗಿರುತ್ತೆ.
ಓಕೆ, ಮಟನ್ ತೋರಿಸಿ. ಇದು ಯಾವ್ದ್ರಲ್ಲಿ ಬೇಯಿಸಿರೋದು?
ಇನ್ನು ಮಾಮೂಲಿ ಮಟನ್ ಇದೆ, ಇದು ಮಟನ್ ಕುಕ್ಕರಲ್ಲಿ ಬೇಯಿಸ್ತಿರೋದು.
ಕುಕ್ಕರಲ್ಲಿ ಬೇಯಿಸ್ಕೊಂತೀರಾ? ಏನು ಕುರಿ ಮಟನ್, ಏನು ಮಟನ್ ಇದು?
ಕುರಿದು.
ಓಕೆ.
ನಮಸ್ತೆ, ನನ್ನ ಹೆಸರು ಅಭಿಷೇಕ್ ಅಂತ. ಇಲ್ಲಿ Donne Biryani mane ಹೋಟ್ಲು ಮಾಲೀಕರು ನಾವೇ. ಇಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಶುರು ಮಾಡಿದ್ದು, ಇದುವರೆಗೂ ಹತ್ತು ವರ್ಷ ಆಗಿದೆ. ಸಕ್ಸಸ್ಫುಲಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ. Chicken biryani, mutton biryani, chicken chilli, chicken pepper, chicken kebab, chicken lollipop, mutton fry ಎಲ್ಲ ನಾಟಿ style home made food sir. ಯಾವುದಕ್ಕೆ ಸೋಡಾ ಆಗಲಿ, ಟೇಸ್ಟಿಂಗ್ ಪೌಡ್ರ್ ಆಗಲಿ ಯಾವುದು ಯೂಸ್ ಮಾಡಲ್ಲ. ನಮ್ಮಲ್ಲಿ ರೆಗ್ಯುಲರ್ ಆಗಿ ವಾರಕ್ಕೆ ಏಳು ದಿನ ತಿನ್ನೋ ಕಸ್ಟಮರು ನಮ್ಮಲ್ಲಿದ್ದಾರೆ. ಡೈಲಿ ಬಂದು ಊಟ ಮಾಡ್ತಾರೆ. ಚಿಕ್ಕ ಐದು ವರ್ಷದ ಮಕ್ಕಳು ದೊಡ್ಡ ಐವತ್ತು ವರ್ಷದ ಮ ಮುದುಕದವರೆಗೂ ನಮ್ಮಲ್ಲಿ ಡೈಲಿ ತಿಂತಾರೆ. ನೀಟಾಗಿ ಡೈಜೆಷನ್ ಆಗುತ್ತೆ. ನಾವು ಪ್ಯೂರ್ ಗ್ರೌಂಡ್ನಟ್ ಆಯಿಲ್ ಹಾಕಿ ನಾವು ಬಿರಿಯಾನಿ ಮಾಡ್ತೀವಿ. ಜೀರಾ ರೈಸೇ ಯೂಸ್ ಮಾಡ್ತೀವಿ, ಯಾವುದೋ ಮಿಕ್ಸಿಂಗ್ ಮಾಡಲ್ಲ. ನೋಡ್ತಾ ಇದ್ದೀರಲ್ಲ ಕ್ರೌಡು, ಇವರೆಲ್ಲ ಡೈಲಿ ಇದೇ ಥರ ವೆಯ್ಟಿಂಗ್ ಇರುತ್ತೆ ನಮ್ಮಲ್ಲಿ.
ನೀವು ಕಸ್ಟಮರ್ನ ಮಾಡಲೇಬೇಕಲ್ಲ ಸರ್, ನಮಗೆ ಕಸ್ಟಮರೇ ಮುಖ್ಯ.
ಹೆಂಗ್ ಮೇಂಟೈನ್ ಮಾಡ್ತೀರಾ ಈ ಕ್ರೌಡ್ನ?
ನಾವು ಅವರು ರೆಸ್ಪಾನ್ಸು ಯಾರು ಬೇಜಾರು ಮಾಡ್ಕೊಳ್ಳಲ್ಲ. ಹತ್ತು ನಿಮಿಷ ಹದಿನೈದು ನಿಮಿಷ ವೆಯ್ಟ್ ಮಾಡಿ ಊಟ ಮಾಡಿ ಹೋಗ್ತಾರೆ. Chicken biryani, mutton biryani, kebab, chicken chilli, chicken pepper most fast movings. Donne biryani mane, Indiranagar, eighty feet road, Michael Palya. ನಮ್ಮಲ್ಲಿ ಬೇರೆ ಯಾರಾದರೂ ಹೋಟ್ಲು ಮಾಡಬೇಕು ಅಂತ ಇದ್ದರೆ ಅವ್ರಿಗೆ ನಾವು ಮಸಾಲೆನೂ ಕೊಡ್ತೀವಿ. ಟೂ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತೀವಿ ಐದು ಕೆ ಜಿ ಬಿರಿಯಾನಿಗೆ. ಯಾರಾದರೂ ಇಂಟ್ರೆಸ್ಟ್ ಆಗಿದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಮೂಲಕ ಬಂದರೆ ನಾವು ಇನ್ನೂ ಕಡಿಮೆ ಮಾಡಿಕೊಡ್ತೀವಿ. ಟೈಮ್ ಬೆಳಗ್ಗೆ ಹತ್ತುವರೆಯಿಂದ ಸಂಜೆ ನಾಲ್ಕು ಗಂಟೆ, ಮತ್ತು ನೈಟು ಆರೂವರೆಯಿಂದ ಹತ್ತುವರೆ ಸರ್. ನಮ್ಮದು ಇದೊಂದೇ ಬ್ರಾಂಚ್ ಇರೋದು, ನಮ್ಮದು ಬೇರೆ ಯಾವ ಬ್ರಾಂಚಸ್ಸು ಇಲ್ಲ. ಕಸ್ಟಮರಲ್ಲಿ ಅದೊಂದು ವಿನಂತಿ, ದೊನ್ನೆ ಬಿರಿಯಾನಿ ಅಂದ ತಕ್ಷಣ ಅವರು ಬೇರೆ ಬ್ರಾಂಚ್ ಇದೆ ಅಂತ ಹೋಗ್ತಾರೆ. ಬಟ್ ಅಲ್ಲಿ ನಮ್ಮದು ಯಾವುದೂ ಬ್ರಾಂಚಸ್ ಇಲ್ಲ, ನಮ್ಮದು ಇದೊಂದೇ ಬ್ರಾಂಚ್ ಇರೋದು.
ನಾವು ಸುಮಾರು ಹದಿನೈದು ವರ್ಷದಿಂದ ಬರ್ತಾ ಇದ್ದೀವಿ ಇಲ್ಲಿ. ಎಲ್ಲಿ ಟೇಸ್ಟ್ ಇಲ್ಲ, ತುಂಬ ಚೆನ್ನಾಗಿ ಕೊಡ್ತಾರೆ ಇಲ್ಲಿ, ಸರ್ವಿಸು ಕೊಡ್ತಾರೆ. ನಮ್ಮ ಮನೆಗೆ ಪಾರ್ಸಲ್ ಎಲ್ಲ ತಗೊಂಡು ಬಂದು ತುಂಬ ಚೆನ್ನಾಗಿದೆ ಸರ್, ಟೇಸ್ಟ್ ತುಂಬ ಚೆನ್ನಾಗಿದೆ. ನಾವು ರೆಗ್ಯುಲರ್ ಬರ್ತಾ ಇರ್ತೀವಿ ಇಲ್ಲಿ, ಫ್ಯಾಮಿಲಿ ಸಮೇತ ಬರ್ತಾ ಇದ್ದೀವಿ, ಪಾರ್ಸಲ್ ತಗೊಳ್ತಾ ಇದ್ದೀವಿ.
ಎರಡು ವರ್ಷದಿಂದ ಬರ್ತಾಯಿದ್ದೀವಿ. ಟೇಸ್ಟ್ ಮೈಲ್ಡಾಗಿರುತ್ತೆ, ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ, ನೀಟಾಗಿ ಡೈಜೆಸ್ಟ್ ಆಗುತ್ತೆ. ಸರ್ವಿಸ್ ಆಗಿರ್ಬೋದು ಮತ್ತು ಕ್ವಾಲಿಟಿ ಆಗಿರ್ಬೋದು, ಕ್ವಾಂಟಿಟಿ ಆಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ಹೋಮ್ ಮೇಡ್ ಫುಡ್ ಥರ ಇರುತ್ತೆ, ಫೀಲ್ ಆಗುತ್ತೆ. ಸೊ ಬೆಸ್ಟ್ ಅಂತ ಅಂತ ಅಂದರೆ, ಬೆಸ್ಟ್ ಹೋಟೆಲ್ ಅಂತ ಅಂದರೆ ಪಾರ್ಸೆಲ್ಗಾಗಿರ್ಬೋದು ಅಥವಾ ಇಲ್ಲೇ ಕೂತ್ಕೊಂಡು ಊಟ ಮಾಡ್ತೀನಿ ಅಂತ ಆಗ್ಬೋದು, ಎರಡು ಕೂಡ ಬೆಸ್ಟು. ದೊನ್ನೆ ಮನೆ ಬಿರಿಯಾನಿ ಚೆನ್ನಾಗಿದೆ. All the best.
Brother, ಒಂದು ಮಟನ್ ಬಿರಿಯಾನಿ, ಒಂದು ಚಿಕನ್ ಬಿರಿಯಾನಿ, ಒಂದು chilli chicken biryani.
ಒಂದು ಮಟನ್ ಬಿರಿಯಾನಿ, ಒಂದು ಚಿಕನ್ ಬಿರಿಯಾನಿ, ಒಂದು chilli chicken biryani,
Chicken biryani ಸಪ್ರೇಟಾಗಿ ಪೆಪ್ಪರ್ ಚಿಕನ್ ಕೊಡಿ.
ಒಂದು ಪ್ಲೇಟ್ ಪೆಪ್ಪರ್ ಚಿಕನ್.
ಹಾಂ, ಸಪ್ರೇಟಾಗಿ ಕೊಡಿ. ಬನ್ನಿ ಇಲ್ಲಿ. ಇನ್ನು ಕಬಾಬು ಒಂದು ಪ್ಲೇಟ್ ಕಬಾಬು ಕೊಡಿ ಕೊಡಿ. ಮತ್ತು ಇನ್ನೇನಿದೆ?
ಲಾಲಿಪಾಪ್ ಇದೆ.
ಲಾಲಿಪಾಪ್ ಬೇಕು. ಲಾಲಿಪಾಪ್ ಬೇಡ, ಕಬಾಬ್ ಕೊಡಿ ಸಾಕು. ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ.
ಚಿಲ್ಲಿ ಚಿಕನ್ ಬಿರಿಯಾನಿ, ಒಂದು ಪ್ಲೇಟ್ ಪೆಪ್ಪರ್ ಚಿಕನ್, ಒಂದು ಪ್ಲೇಟ್ ಕಬಾಬ್.
ಹಾಂ, ಓಕೆ, ಡನ್. ಹಾಂ,
ಮಟನ್ ಬಿರಿಯಾನಿ,
ಮಟನ್ ಬಿರಿಯಾನಿನಾ ಇದು?
ಹಾಂ, ಬಿರಿಯಾನಿ,
ಓ, ಇದಕ್ಕೆ ಚಿಲ್ಲಿ ಚಿಕನ್ ಹಿಂಗೆ ಹಾಕಿ ಕೊಟ್ಬಿಡ್ತಾರೆ, ಪರವಾಗಿಲ್ಲ. ಅದನ್ನು ಕಲ್ಸ್ಕೊಂಡು ತಿನ್ಬೇಕಷ್ಟೇ.
pepper chicken, chicken biryani,
Pepper chicken, chicken biryani. ಇದು ಮಟನ್ ಕಣಪ್ಪ, ನೋಡ್ಕೊಳ್ಳೋ.
chicken biryani.
ಗುರು, ಇದು ಚಿಲ್ಲಿ ಚಿಕನ್ ಬಿರಿಯಾನಿ. ನಿಮಗೆ ಚಿಲ್ಲಿ ಚಿಕನ್ ಇಲ್ಲಿ ಕೊಡ್ತಾರೆ, ಬಿರಿಯಾನಿ ರೈಸ್ ಇಲ್ಲಿ ಕೊಡ್ತಾರೆ. ಆಹಾ, ಬಿಸಿ ಬಿಸಿ ಬಿರಿಯಾನಿ ರೈಸ್ ಹಾಕ್ಕೊಂಡು ಚಿಲ್ಲಿ ಚಿಕನ್ ತಿಂತಾ ಇದ್ರೆ ಮಜವಾಗಿರುತ್ತೆ. ಇಲ್ಲಂತೂ ಸಿಕ್ಕಾಪಟ್ಟೆ ಕ್ರೌಡೆಡ್ ಗುರು. ಯಾರ್ಯಾರು ಹೇಳಿದ್ರು ನಮಗೆ ಚಿಲ್ಲಿ ಚಿಕನ್ನು ಜೊತೆ ಬಿರಿಯಾನಿ ತಿನ್ನಿ ಸಖತ್ತಾಗಿರುತ್ತೆ ಅಂತ. ಮೊದಲೇ ಫ್ಲೇವರ್ ಇರುತ್ತೆ ಚಿಕನ್ ಬಿರಿಯಾನಿ, ಬಿರಿಯಾನಿ ರೈಸು, ಅದ್ರ ಜೊತೆ ಚಿಲ್ಲಿದೊಂದು ಸ್ವಲ್ಪ ಮಿಕ್ಸ್ ಆಗಿಬಿಟ್ರೆ ಗ್ರೇವಿ ಮಜ್ವಾ ಮಜಾ. ಚಿಲ್ಲಿ ಚಿಕನ್ ಅಂದರೆ ಆಂಧ್ರ ಸ್ಟೈಲ್ ಚಿಲ್ಲಿ ಚಿಕನ್ ಅಲ್ಲ, ಇಲ್ಲಿ ಒಂಥರ ಈ ಕೆಂಪು ಮಸಾಲೆ ಹಾಕಿ ಮಾಡಿರೋವಂಥದ್ದು, ಸ್ವಲ್ಪ ಈ ಒಣಮೆಣ್ಸಿನ್ಕಾಯಿ ಪೌಡ್ರದ್ದು ಸ್ವಲ್ಪ ಟೇಸ್ಟ್ ಸಿಗುತ್ತೆ. ಮಂಡ್ಯ ಸ್ಟೈಲಲ್ಲಿ ಗ್ರೇವಿ ಇರುತ್ತೆ ಗೊತ್ತಾ, ಆ ಥರ ಇದೆ. ಗ್ರೇವಿ ಮಾತ್ರ ಸಕ್ಕತ್ತಾಗಿ ಕೆಂಪು ಕೆಂಪು ಕಾಣ್ತಾಯಿದೆ. ಇಲ್ಲಿ ನಿಮಗೆ ಪೆಪ್ಪರ್ ಚಿಕನ್ ಬಿರಿಯಾನಿ ಸಿಗುತ್ತೆ, ಕಬಾಬ್ ಬಿರಿಯಾನಿನೂ ಸಿಗುತ್ತೆ, ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಸಿಗುತ್ತೆ. ಬಿರಿಯಾನಿ ರೈಸ್ ಹೆಂಗೆ ಮಾಡ್ತಾರೆ ಅಂದರೆ ಮಟನು ಚಿಕನ್ ಎರಡು ಬೇಯಿಸ್ಕೊತಾರೆ ಚೆನ್ನಾಗಿ. ಆ ನೀರೇನಿದೆ ಅದಕ್ಕೆ ನಿಮಗೆ ರೈಸ್ ಹಾಕಿ ಕುಷ್ಕ ಮಾಡ್ಕೊತಾರೆ. ಸೊ ಈ ಕುಷ್ಕ ನಿಮಗೆ ಮಟನ್ ಬೇಕಂದರೆ ಮಟನ್ ಬಿರಿಯಾನಿಗೆ ಮಟನ್ ಬಿರಿಯಾನಿ ಮಟನ್ ಹಾಕ್ಕೊಡ್ತಾರೆ, ಚಿಕನ್ ಬಿರಿಯಾನಿಗೆ ಚಿಕನ್ ಹಾಕ್ಕೊಡ್ತಾರೆ, ಚಿಲ್ಲಿ ಚಿಕನ್ ಚಿಲ್ಲಿ ಚಿಕನ್ ಹಾಕ್ಕೊಡ್ತಾರೆ. ಸಿಂಪಲ್ ಗುರು. ಕಬಾಬು ಸಿಗುತ್ತೆ ಇಲ್ಲಿ. ಕಬಾಬು ಜೊತೆಗೆ ಬಿರಿಯಾನಿ ಪೀಸ್, ಬಿರಿಯಾನಿ ಹಾಕೊಂಡು ಕುಷ್ಕ ಹಾಕೊತೀನಿ, ಇಲ್ಲಾಂದರೆ ಬರೀ ಕಬಾಬೇ ತಿನ್ನಿ. ರುಚಿಯಾಗಿದೆ, ಗರ್ಗರಿಯಾಗಿದೆ, ಹೊರಗಡೆ ಲೇಯರು ಅದು ಟೇಸ್ಟಿಯಾಗಿದೆ. ಸೊ ಇದಕ್ಕೆ ನಿಮಗೆ ಕುಸ್ಕ ಜೊತೆ ಒಂದು ಕಬಾಬ್ ಎತ್ಕೊಂಡು ತಿಂದರೆ ಕಬಾಬ್ ಬಿರಿಯಾನಿ ಗರ್ಗರಿ ಆದರೆ ಕಬಾಬು. ಈ ಮಟನ್ ಬಿರಿಯಾನಿ ಟ್ರೈ ಮಾಡ್ತಾವೆ ನೀನು, ಏನು ಹೇಳ್ದೆ ಇಲ್ಲ, ಮಾತಾಡ್ತಿಲ್ಲ. ಏನು ಹೆಂಗಿದೆ ಮಟನ್ ಬಿರಿಯಾನಿ?
ಏಯ್ ಸೂಪರ್ ಆಗಿದೆ ಮಟನ್ ಬಿರಿಯಾನಿ. ಹೆಂಗಿದೆ ಗೊತ್ತಾ ಗುರು? ಎಳೆ ಎಳೆ ಗುರು, ಆಗೋಯ್ತಲ್ಲ ಮಟನ್ ಇಲ್ಲ.
ಪೀಸೇ ಇಲ್ವಾ?
ಎರಡು ಎರಡು ಹಾಕಿದ್ರು.
ಎರಡು ಪೀಸ ಮೂರು ಪೀಸಾ? ಇನ್ಸ್ಟಾಗ್ರಾಮ್ ಆವಾಗಲೇ ಒಂದು ಪೀಸ್ ತಿಂದಾಕ್ತೀನಿ ನಾನು.
ಮೂರು ಪೀಸ್.
ಮೂರು ಪೀಸ್ ಮಟನ್ ಬಿರಿಯಾನಿಗೆ ಮೂರು ಪೀಸ್ ಮಟನ್ ಪೀಸ್ ಕೊಡ್ತಾರೆ. ಚಿಕನ್ ಬಿರಿಯಾನಿಗೆ ನಾಲ್ಕು ಪೀಸ್ ಇದೆ, ಒಂದು ಎರಡು ಮೂರು ನಾಲ್ಕು ಪೀಸ್, ನಾಲ್ಕೈದು ಪೀಸ್ ಇರುತ್ತೆ. ಚಿಕನ್ ಬಿರಿಯಾನಿಯಲ್ಲಿ ಪೀಸ್ ಮಾತ್ರ ಸಖತ್ತಾಗಿದೆ ಗುರು. ರೈಸು ಚೆನ್ನಾಗಿದೆ, ಫ್ಲೇವರು ಮೈಲ್ಡ್ ಫ್ಲೇವರು, ಅಂದರೆ ಜಾಸ್ತಿ ಘಾಟಿಲ್ಲ, ಹೆವಿ ಮಸಾಲೆ ಇಲ್ಲ, ಸಿಂಪಲ್ ಆಗಿರುವಂಥ ಒಂದು ರೈಸು ನೋಡಿ. ಸಿಂಪಲ್ ರೈಸು, ಒಂದು ಎಲ್ಲೋ ಶೇಡು, ಸಿಂಪಲ್ ಮಸಾಲೆ, ತುಂಬ ತುಂಬ ಘಾಟ್ ಅಂದರೆ ಘಾಟ್ ಇಲ್ಲವೇ ಇಲ್ಲ. ತಿನ್ಬೇಕಾದ್ರೆ ಮೈಲ್ಡಾಗಿರೋದಕ್ಕೆ ಚೆನ್ನಾಗಿದೆ, ಮಜವಾಗಿದೆ.
ಸಾಂಬಾರು ಹಾಕೊಂಡು ತಿಂದ್ರೆ ಇನ್ನೂ ಚೆನ್ನಾಗಿದೆ.
ಏನು ಸಾಂಬಾರು ಇದು? ಶೇರ್ವಾ, ಚಿಕನ್ ಶೇರ್ವಾ. ಆ್ಯಕ್ಚುಲಿ ಚಿಕನ್ ಶೇರ್ವಾನೇ. ಶೇರ್ವಾ ತಿಂದರೆ ಸ್ವಲ್ಪ ಫ್ಲೇವರ್ ಜೊತೆ ಶೇರ್ವಾ ಫ್ಲೇವರ್ ಆ್ಯಡ್ ಆಗಿದಾಗ ಮಜಾ ಇರುತ್ತೆ.
ಸಿಂಪಲಾಗಿದೆ ಶೇರ್ವಾನು. ಇಲ್ಲ ಚೇರು ಘಾಟಿಲ್ಲ, ಇಲ್ಲ ಇಲ್ಲ ಬಿರಿಯಾನಿ ರೈಸ್ ಹಂಗೆ ತಿಂದ್ರೂ ಚೆನ್ನಾಗಿದೆ ಗುರು.
ಜಾಸ್ತಿ ಘಾಟಿಲ್ಲ, ಖಾರ ಇಲ್ಲ.
ಸಿಂಪಲ್ ಫ್ಲೇವರು, ಜನ ಇಷ್ಟಪಡ್ತಿರೋದೇ ಇದಕ್ಕೋಸ್ಕರ. ಜನ ಮದುವೆ ಮನೆಯಲ್ಲೇ ಕ್ಯೂ ನಿಂತ್ಕೊಳ್ಳಲ್ವ ಹಿಂದ್ಗಡೆ ಊಟ ಮಾಡ್ಬೇಕಾರೆ ಚೇರ್ ಹಿಡ್ಕೊಳ್ಳೋಕೆ, ಹಂಗೆ ಕ್ಯೂ ನಿಂತಿದ್ರು. ಈಗ ಸ್ವಲ್ಪ ಕಮ್ಮಿ ಆಗಿದೆ, ಮೂರು ಗಂಟೆ ಆಗಿದೆ ಟೈಮು, ಸ್ವಲ್ಪ ಕಮ್ಮಿ ಆಗಿದೆ. ಅಲ್ಲಿ ಮಟನ್ ಫ್ರೈ ಮಾಡಿಕೊಡ್ತಾರೆ. ಇದು ನನ್ನ ಪ್ರಕಾರ ಹೆಂಗೆ ಅಂದರೆ, ಮಟನ್ನು ಬಿರಿಯಾನಿಗೆ ಮಟನ್ ಪೀಸ್ ಬೇಯಿಸಿರ್ತಾರಲ್ವ, ಅದೇ ಪೀಸ್ನ ಎತ್ತಿ ಫ್ರೈ ಮಾಡ್ತಾರೆ ಅಂತ ಅನಿಸುತ್ತೆ. ಹ್ಞೂ ಆಹಾ, ಒಂಥರ ಪೆಪ್ಪರ್ ಪೆಪ್ಪರ್ ಫ್ರೈ ಸ್ಟೈಲು. ಪೆಪ್ಪರೆಲ್ಲ ಸ್ವಲ್ಪ ಯಥೇಚ್ಛವಾಗಿ ಹಾಕಿದ್ದಾರೆ, ಸೋಯಾ ಸಾಸ್ ಎಲ್ಲ ಸ್ವಲ್ಪ ಹಾಕಿರ್ತಾರೆ, ಅದಕ್ಕೆ ಕಲರ್ ಬಂದಿರೋದು. ಮಟನು ಸ್ವಲ್ಪ ಚೆನ್ನಾಗಿದೆ, ರುಚಿಯಾಗಿದೆ. ಚೈನೀಸ್ ಸ್ಟೈಲ್ ಥರ, ನಾಟಿ ಸ್ಟೈಲ್ ಥರ ಅಲ್ಲ, ಚೈನೀಸ್ ಸ್ಟೈಲ್ ಥರ ಮಾಡಿರೋದು. ಸಾಸ್ ಎಲ್ಲ ಹಾಕ್ಬಿಟ್ಟಿರ್ತಾರೆ, ಅಂದರೆ ಸೋಯಾ ಸಾಸ್ ಎಲ್ಲ. ಇದು ಪೆಪ್ಪರ್ ಚಿಕನ್ ಅಂತೆ. ಇದು ಒಂಥರ ಗ್ರೇವಿ ಭರಿತವಾಗಿದೆ ಪೆಪ್ಪರ್ ಚಿಕನು.
ಮಟನ್ ತಗೊಳ್ಳಿ.
ಚಿಕನ್ ಮಾತ್ರ ಸಖತ್ತಾಗಿದೆ, ಕೈಯೆಲ್ಲ ಕಟ್ ಮಾಡಾಕ್ಬೋದು. ಹ್ಞೂ ಚೆನ್ನಾಗಿದೆ. ಹೆವಿ ಪೆಪ್ಪರ್ ಅಂತ ಅನ್ಸಲ್ಲ ಇದು ಕೂಡ. ಮೀಡಿಯಮ್ ಸ್ಪೈಸಿ ಚಿಕನ್ ಮಾತ್ರ ಸಖತ್ತಾಗಿ ಬೆಂದಿದೆ, ಮಜವಾಗಿದೆ. ಇಂದಿರಾನಗರ ಇಂದಿರಾನಗರ ಹತ್ರ ನಿಮಗೆ ಲೊಕೇಶನ್ ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಚೆಕ್ ಮಾಡ್ಕೊಂಡು ಬನ್ನಿರಿ ಗುರು. Donne biryani mane ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಬಂದರೆ ಮಿನಿಮಮ್ ಹತ್ತರಿಂದ ಹದಿನೈದು ನಿಮಿಷ ಕಾಯಬೇಕು. ಬಟ್ ಚೆನ್ನಾಗಿ ಕಾಯ್ಕೊಂಡು ತಿನ್ಕೊಂಡು ಹೋಗ್ತಾರೆ, because ಇವ್ರು ಕೊಡ್ತಿರೋ ಟೇಸ್ಟ್ಗೆ ರುಚಿಯಾಗಿದೆ, ಚೆನ್ನಾಗಿದೆ. ಸಿಂಪಲಾಗಿರೋ ಮೆನು, ತುಂಬ ಓವರ್ ಮೆನು ಇಲ್ಲ ಇವ್ರ ಹತ್ರ. Mutton biryani, chicken biryani, mutton fry, chicken fry, chilli chicken, ಇಷ್ಟೇ ಒಂದು ಐದಾರು ಐಟಮು. ಅದರಲ್ಲಿ ನಿಮಗೆ ಫ್ಯಾಮಿಲಿ ಪ್ಯಾಕು, ಫ್ರೆಂಡ್ಸ್ ಜೊತೆ ಬಂದರೆ ಈ ಥರ ಪ್ಯಾ ಕಾಂಬೋ ಪ್ಯಾಕ್ಗಳೆಲ್ಲ ಸಿಗುತ್ತೆ, ಜಾಸ್ತಿ ಸಿಗುತ್ತೆ. ನೀವು ನಾಲ್ಕೈದು ಜನ ಬಂದರೆ ಅದು ಕೂಡ ಟ್ರೈ ಮಾಡ್ಬೋದು, ಚೆನ್ನಾಗಿದೆ.